ನೀವು ಸಹ ಕಡಿಮೆ ಬಜೆಟ್ನಲ್ಲಿ ಒಂದು ಸ್ಮಾರ್ಟ್ಫೋನ್ ಖರೀದಿಸಲು ಬಯಸುತ್ತಿದ್ದು, ನಿಮ್ಮ ಬಜೆಟ್ ಏಳು ಸಾವಿರ ರೂಗಿಂತ ಕಡಿಮೆ ಇದ್ದರೆ ನಿಮಗಾಗಿ ಏಳು ಸಾವಿರ ರೂ ಒಳಗೆ ಸಿಗುವ ಬೆಸ್ಟ್ ಹತ್ತು ಸ್ಮಾರ್ಟ್ಫೋನ್ಗಳ ಮಾಹಿತಿ ಈ ವಿಡಿಯೋದಲ್ಲಿದೆ. ಏಳು ಸಾವಿರ ರೂ ಒಳಗೆ ಸಿಗುವ ಬೆಸ್ಟ್ ಹತ್ತು ಸ್ಮಾರ್ಟ್ಫೋನ್ಗಳು ಯಾವುವೆಂದು ನೋಡೋಣ. Poco C fifty three G B RAM, processor MediaTek Helio A twenty two, RAM ಮೂರು ಜಿ ಬಿ ಇದೆ. ಕ್ಯಾಮ್ರಾ ಎಂಟು mega pixel plus zero point zero ಎಂಟು ಮೆಗಾ ಪಿಕ್ಸೆಲ್ ರೇರ್ ಕ್ಯಾಮ್ರಾ ಇದೆ ಮತ್ತು ಫ್ರಂಟ್ ಕ್ಯಾಮ್ರಾ ಐದು ಮೆಗಾ ಪಿಕ್ಸೆಲ್ ಇದೆ. ಬ್ಯಾಟ್ರಿ ಐದು ಸಾವಿರ ಎಮ್ ಎ ಎಚ್ ಮತ್ತು ಹತ್ತು ವ್ಯಾಟ್ನಲ್ಲಿದೆ. ಡಿಸ್ಪ್ಲೇ ಆರು ಪಾಯಿಂಟ್ ಐವತ್ತೆರಡು inches I P S L C D ಹೊಂದಿದೆ. ಈ ಮೊಬೈಲ್ ಬೆಲೆ ಫ್ಲಿಪ್ಕಾರ್ಟ್ನಲ್ಲಿ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. Moto E thirteen, processor Unisoc T six zero six, RAM ಎರಡು ಜಿ ಬಿ, ರೇರ್ ಕ್ಯಾಮ್ರಾ ಹದಿಮೂರು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಐದು ಮೆಗಾ ಪಿಕ್ಸೆಲ್, ಬ್ಯಾಟ್ರಿ ಐದು ಸಾವಿರ ಎಮ್ ಎ ಎಚ್, ಹತ್ತು ವ್ಯಾಟ್, ಡಿಸ್ಪ್ಲೇ ಆರು ಪಾಯಿಂಟ್ ಐದು ಇಂಚಸ್. ಫ್ಲಿಪ್ಕಾರ್ಟ್ನಲ್ಲಿ ಈ ಮೊಬೈಲ್ ಬೆಲೆ ಆರು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು ರು ಇದೆ. Samsung Galaxy M zero one core, processor MediaTek M T six seven three nine, RAM ಎರಡು ಜಿ ಬಿ, ರೇರ್ ಕ್ಯಾಮ್ರಾ ಎಂಟು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಐದು ಮೆಗಾ ಪಿಕ್ಸೆಲ್, ಬ್ಯಾಟ್ರಿ ಮೂರು ಸಾವಿರ ಎಮ್ ಎ ಎಚ್, ಡಿಸ್ಪ್ಲೇ ಐದು ಪಾಯಿಂಟ್ ಮೂರು inches T F T L C D. ಫ್ಲಿಪ್ಕಾರ್ಟ್ನಲ್ಲಿ ಈ ಮೊಬೈಲ್ ಬೆಲೆ ಆರು ಸಾವಿರದ ನಾಲ್ಕುನೂರ ತೊಂಬತ್ತು ರು ಇದೆ. Infinix Smart seven, processor Unisoc S C nine eight six three A, RAM ನಾಲ್ಕು ಜಿ ಬಿ, ರೇರ್ ಕ್ಯಾಮ್ರಾ ಹದಿಮೂರು mega pixel plus zero point three mega pixel ಇದೆ. ಫ್ರಂಟ್ ಕ್ಯಾಮ್ರಾ ಐದು ಮೆಗಾ ಪಿಕ್ಸೆಲ್, ಬ್ಯಾಟ್ರಿ ಆರು ಸಾವಿರ ಎಮ್ ಎ ಎಚ್, ಹತ್ತು ವ್ಯಾಟ್ ಇದೆ. ಡಿಸ್ಪ್ಲೇ ಆರು ಪಾಯಿಂಟ್ ಆರು inches I P S L C D ಇದೆ. ಫ್ಲಿಪ್ಕಾರ್ಟ್ನಲ್ಲಿ ಇನ್ಫಿನಿಕ್ಸ್ ಸ್ಮಾರ್ಟ್ ಸೆವೆನ್ ಬೆಲೆ ಆರು ಸಾವಿರದ ಐದುನೂರ ಅರವತ್ತೊಂಬತ್ತು ರು ಇದೆ. ರಿಯಲ್ಮಿ ಸಿ ಲೆವೆನ್ ಎರಡು ಸಾವಿರದ ಇಪ್ಪತ್ತೊಂದು, processor Unisoc S C nine eight six three A, ಎರಡು ಜಿ ಬಿ ರ್ಯಾಮ್ ಇದೆ. ಎಂಟು ಮೆಗಾ ಪಿಕ್ಸೆಲ್ ರೇರ್ ಕ್ಯಾಮ್ರಾ ಇದೆ ಮತ್ತು ಫ್ರಂಟ್ ಕ್ಯಾಮ್ರಾ ಐದು ಮೆಗಾ ಪಿಕ್ಸೆಲ್ ಇದೆ. ಬ್ಯಾಟ್ರಿ ಐದು ಸಾವಿರ ಎಮ್ ಎ ಎಚ್, ಹತ್ತು ವ್ಯಾಟ್ ಇದೆ. ಡಿಸ್ಪ್ಲೇ ಆರು ಪಾಯಿಂಟ್ ಐದು inches I P S L C D ಇದೆ. ಅಮೆಜಾನ್ನಲ್ಲಿ ಈ ಮೊಬೈಲ್ ಬೆಲೆ ಆರು ಸಾವಿರದ ಒಂಬೈನೂರು ರು ಇದೆ. Itel P forty plus, Unisoc T six zero six processor ಇದೆ. ನಾಲ್ಕು ಜಿ ಬಿ ರ್ಯಾಮ್, ಹದಿಮೂರು mega pixel plus zero point three mega pixel rear camera ಇದೆ. ಎಂಟು ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾ ಇದೆ. ಬ್ಯಾಟ್ರಿ ಏಳು ಸಾವಿರ ಎಮ್ ಎ ಎಚ್ ಹೊಂದಿದೆ. ಹದಿನೆಂಟು ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಇದೆ. ಡಿಸ್ಪ್ಲೇ ಆರು ಪಾಯಿಂಟ್ ಎಂಟು inches I P S L C D ಇದೆ. ಅಮೆಜಾನ್ನಲ್ಲಿ ಈ ಮೊಬೈಲ್ ಬೆಲೆ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. Tecno Spark nine, processor MediaTek Helio G thirty seven, ನಾಲ್ಕು ಜಿ ಬಿ ರ್ಯಾಮ್, ಹದಿಮೂರು mega pixel plus zero point zero ಎಂಟು ಮೆಗಾ ಪಿಕ್ಸೆಲ್ ರೇರ್ ಕ್ಯಾಮ್ರಾ, ಎಂಟು ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾ ಇದೆ. ಬ್ಯಾಟ್ರಿ ಐದು ಸಾವಿರ ಎಮ್ ಎ ಎಚ್ ಮತ್ತು ಡಿಸ್ಪ್ಲೇ ಆರು ಪಾಯಿಂಟ್ ಆರು inches I P S L C D ಇದೆ. ಅಮೆಜಾನ್ನಲ್ಲಿ ಈ ಮೊಬೈಲ್ ಬೆಲೆ ಆರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರು ಇದೆ. Itel P fifty five, processor Unisoc T six zero six, RAM ನಾಲ್ಕು ಜಿ ಬಿ, ರೇರ್ ಕ್ಯಾಮ್ರಾ ಐವತ್ತು mega pixel plus zero point zero ಎಂಟು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಎಂಟು ಮೆಗಾ ಪಿಕ್ಸೆಲ್, ಬ್ಯಾಟ್ರಿ ಐದು ಸಾವಿರ ಎಮ್ ಎ ಎಚ್, ಹದಿನೆಂಟು ವ್ಯಾಟ್ ಫಾಸ್ಟ್ ಚಾರ್ಜಿಂಗ್, ಡಿಸ್ಪ್ಲೇ ಆರು ಪಾಯಿಂಟ್ ಆರು ಇಂಚಸ್. ಅಮೆಜಾನ್ನಲ್ಲಿ ಮೊಬೈಲ್ ಬೆಲೆ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. ಪೋಕೋ ಸಿ ಸಿಕ್ಸ್ಟಿ ಒನ್, ನೂರ ಇಪ್ಪತ್ತೆಂಟು G B, MediaTek Helio G thirty six processor ಇದೆ. ಆರು ಜಿ ಬಿ ರ್ಯಾಮ್, ಎಂಟು ಮೆಗಾ ಪಿಕ್ಸೆಲ್ ಪ್ಲಸ್ ಎಂಟು ಮೆಗಾ ಪಿಕ್ಸೆಲ್ ರೇರ್ ಕ್ಯಾಮ್ರಾ, ಐದು ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾ, ಬ್ಯಾಟ್ರಿ ಐದು ಸಾವಿರ ಎಮ್ ಎ ಎಚ್, ಹತ್ತು ವ್ಯಾಟ್, ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೊಂದು inches I P S L C D. ಫ್ಲಿಪ್ಕಾರ್ಟ್ನಲ್ಲಿ ಈ ಮೊಬೈಲ್ ಬೆಲೆ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ.
Samsung Galaxy M zero four, MediaTek Helio P thirty five processor, ನಾಲ್ಕು ಜಿ ಬಿ ರ್ಯಾಮ್, ಹದಿಮೂರು ಮೆಗಾ ಪಿಕ್ಸೆಲ್ ಪ್ಲಸ್ ಎರಡು ಮೆಗಾ ಪಿಕ್ಸೆಲ್ ರೇರ್ ಕ್ಯಾಮ್ರಾ, ಐದು mega pixel front camera, battery ಐದು ಸಾವಿರ ಎಮ್ ಎ ಎಚ್, ಹದಿನೈದು ವ್ಯಾಟ್, ಡಿಸ್ಪ್ಲೇ ಆರು ಪಾಯಿಂಟ್ ಐದು inch P L S L C D. ಅಮೆಜಾನ್ನಲ್ಲಿ ಮೊಬೈಲ್ ಬೆಲೆ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ.